ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಹೇಗೆ ಸ್ಟಡಿ ಮಾಡ್ತಾಯಿದ್ರಿ? ಇವಾಗ ಎಲ್ಲನೂ ಸಮೀಕ್ಷೆ ಅಂತೂ ಮುಗಿದು ಹೋಯಿತು. ಎಲ್ಲ ಕಡೆಯೂ ಅನೌನ್ಸ್ಮೆಂಟ್, ಕೆಲವೊಂದು ಯೂಟ್ಯೂಬ್ ಚಾನಲ್ಸು ಅಥವಾ ಕೆಲವೊಂದು ಪರ್ಟಿಕ್ಯುಲರ್ ಅಥೆಂಟಿಕ್ ಆಗಿರುವಂಥ ಯೂಟ್ಯೂಬ್ ಚಾನಲ್ಸ್ನವರು ಏನು ಹೇಳಿದಾರೆ, ಸ್ಟ್ರೈಕನ್ನು ಮಾಡಿದ್ದಾರೆ. ಆಮೇಲೆ ಈಗ ಸದ್ಯದಲ್ಲೇ ಕಾಲ್ಫಾರ್ಮ್ ಆಗ್ತೈತೆ ಅಂತಲೂ ಕೆಲವೊಂದು ಗ್ಯಾರಂಟಿ ಮೇಲೆ ಹೇಳ್ಬೋದು. ಈಗ ನಾನು ಲಾಸ್ಟ್ ಟೈಮ್ ನಿಮ್ಗೆ ಸೈನ್ಸನ್ನು ಹೇಳಿದ್ನಿ, ಪೇಪರ್ ಒನ್ ಬರೆಯೋರಿಗೆ, ಆಮೇಲೆ ಒನ್ ಟು ಫಿಫ್ತ್ ಬರೆಯೋರಿಗೆ ಸೈನ್ಸ್ ನೋಟ್ಸ್ ಯಾವ ರೀತಿ ಮಾಡಿ ಓದೋದು ಅಂತ ನಾನು ಹೇಳಿದ್ದೆ. ಈಗ ಪರ್ಟಿಕ್ಯುಲರಾಗಿ ಸಿಕ್ಸ್ ಟು ಏಯ್ಟ್ ಓದೋರಿಗೆ ಅಥವಾ G P S T R ಓದ್ತಿರಲ್ಲ ಅವರಿಗೆ, ಸೋಷಿಯಲ್ ಸೈನ್ಸ್ ಮಾಡಿದವರಿಗೆ, ಸೋಷಿಯಲ್ ಸೈನ್ಸನ್ನು ಡಿಸ್ಕ್ರಿಪ್ಟಿವ್ ಲೆವೆಲ್ ಬರಿತೀವಲ್ಲ, ಅಂದರೆ ವಿವರಣಾತ್ಮಕವಾಗಿ ಹೆಂಗೆ ಬರಿಬೇಕು, ಆಮೇಲೆ ಹೆಂಗೆ ಹೆಂಗೆ ಓದಿದ್ರೆ ಯಾವ್ಯಾವ ಕ್ವಶನ್ಸ್ ಹೆಂಗೆ ಕವರ್ ಮಾಡ್ಬೇಕು ಅನ್ನೋದನ್ನು, ಆಮೇಲೆ ಪರ್ಟಿಕ್ಯುಲರಾಗಿ ಎಲ್ಲ ಟಾಪಿಕ್ನು ಕವರ್ ಮಾಡೋ ರೀತಿ ಹೆಂಗೆ ಓದ್ಬೇಕು ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ತೀನಿ. ಅಂದರೆ ನಾನು ಪ್ರಿಪೇರ್ ಆಗ್ತಿರೋದು G P S T R ಮತ್ತು ಪಿ ಎಸ್ ಟಿ ಆರ್ ಎರಡಕ್ಕೂ ಪ್ರಿಪೇರ್ ಆಗ್ತಿದ್ದೀನಿ. ಸೊ ಅದಕ್ಕಾಗಿ ಇವತ್ತು ಜಿ ಪಿ ಎಸ್ ಟಿ ಆರ್ನ ಯಾವ ರೀತಿ ನೋಟ್ಸ್ ಮಾಡೋದನ್ನು ಈಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಈ ರೀತಿ ನಿಮ್ಗೆ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಇರಬೇಕು. Eighth, ninth, tenth, seventh, sixth, ಈ ರೀತಿ ಸಿಕ್ಸ್ ಟು ಟೆನ್ವರೆಗೂ ನಿಮ್ಗೆ ಏನು ಮಾಡಿರಿ, ಫಸ್ಟ್ ಕ್ವಶ್ ಇದು ಟೆಕ್ಸ್ಟ್ ಬುಕ್ಕನ್ನು ಇಟ್ಕೊಳ್ರಿ. ಅಂದ್ರೆ ಈಗ ನ್ಯೂ ಎಡಿಷನ್ ಆಗಿ ತೊಗೋರಿ. ಅಂದರೆ two thousand twenty five twenty six new edition books ಸಿಗ್ತಾವೆ. ಸಪೋಸ್ ನಿಮಗೆ ಬುಕ್ಸ್ ಸಿಗಲಿಲ್ಲಪ್ಪ ಅಂದ್ರೆ ಗೂಗಲಲ್ಲಿ ಹೋಗಿ ಕೆ ಟಿ ಬಿ ಎಸ್ ಅಂತ ಟೈಪ್ ಮಾಡಿದರೆ ನಿಮ್ಗೆ ಬುಕ್ಸ್ ಅವೈಲೇಬಲ್ ಇರ್ತಾವೆ. ಅವನ್ನ ಡೌನ್ಲೋಡ್ ಮಾಡಿಕೊಂಡು ಈ ರೀತಿ ನೀವು ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಳ್ರಿ. ಫಸ್ಟ್ ನಾವೇನು ಮಾಡ್ಬೇಕಂದ್ರೆ, ಹೋಲಾಗಿ ಒಂದು ಸ್ಟಾರ್ಟ್ ಮಾಡಿದ್ವಿ ಅಂದ್ರೆ ಲೆಸನ್ ಇರ್ತಾವಲ್ಲ, ಎಷ್ಟು ಲೆಸನ್ ಇರ್ತಾವೆ? ಸೆವೆಂಟೀನ್ ಟು ತರ್ಟಿ ಟು ಇಷ್ಟು ಲೆಸನ್ ಇದಾವಲ್ಲ, ಇವನ್ನ ಏಕ ಹೋಲ್ಸ ಕಂಟಿನ್ಯೂಟಾಗಿ ಒಂದು ಇಷ್ಟೂ ಓದೋ ಅವಶ್ಯಕತೆ ಇಲ್ಲ. ಹೆಂಗಂದ್ರೆ ಸಪ್ರೇಟಾಗಿ ಡಿವೈಡ್ ಪಾರ್ಟ್ ಮಾಡ್ಕೊಂಡು ನಾವು ಓದ್ಬೇಕಾಗತ್ತೆ. ಹೆಂಗಪ್ಪ ಅಂದ್ರೆ ಈಗ ಹಿಸ್ಟ್ರಿ ಒಳಗೆ, ಇತಿಹಾಸದೊಳಗೆ ಎಷ್ಟು ಲೆಸನ್ ಅದಾವಪ್ಪ ಇದ್ರೊಳಗೆ? ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಲೆಸನ್ ಅದಾವೆ. ಎದ್ರೊಳಗಿದು? ನೈನ್ತ್ ನೈನ್ತ್ ಪಾರ್ಟ್ ಟು ಒಳಗೆ ಎಷ್ಟು ಅದಾವು? ಫೋರ್ ಲೆಸನ್ ಅದಾವು, ಇತಿಹಾಸಕ್ಕೆ ಸಂಬಂಧಪಟ್ಟಂಗೆ ಅಷ್ಟೆ. ಅದೇ ರೀತಿ ಇತಿಹಾಸದ ಪಾರ್ಟ್ ಒನ್ ಒಳಗೆ ಇತಿಹಾಸದ ಸಂಬಂಧಪಟ್ಟಂಗೆ ಮಾತ್ರ ಲೆಸನ್ಗಳನ್ನು ನೋಡಿರಿ. ಇದ್ರೊಳಗೆ ಎಷ್ಟು ಅದಾವು? ಇದ್ರೊಳಗೆ ನಾಲ್ಕು ಅದಾವೆ. ಅಂದ್ರೆ ಟೋಟಲಿ ನಾವು ನೈನ್ತ್ ಒಳಗೆ ಇತಿಹಾಸದ ಬಗ್ಗೆ ಟೋಟಲ್ ಎಂಟು ಲೆಸನ್ನ ಕವರ್ ಮಾಡಬೇಕು. ಈ ಲೆನ್ ಎಂಟು ಲೆಸನನ್ನು ಏನು ಮಾಡಬೇಕು? ಒಂದು ಪೇಪರ್ ಒಳಗೆ ನೀವೇನು ಮಾಡ್ಕೋಬೇಕು? ಲೆಸನನ್ನು ಬರ್ಕೋಬೇಕು. ಇಲ್ಲಿ ಮ್ಯಾಲೆ ಏನು ಹಾಕಬೇಕು? ನೈನ್ತ್ ನೈನ್ತ್ ಸೋಷಲ್ ಸೈನ್ಸ್ ಅಂಥೇಳಿ ಇಷ್ಟು ಲೆಸನ್ ನೇಮನ್ನು ಬರ್ಕೊತ ಹೋಗ್ಬೇಕು. ಈ ಲೆಸನ್ ಬರ್ಕೊತ ಹೋದ್ಮೇಲೆ ಏನು ಮಾಡಿರಿ?
ಈ ಲೆಸನ್ ಬರೆದಾದ್ಮೇಲೆ ಈ ರೀತಿ ಫಸ್ಟ್ ಒಂದು ಪೇಪರಲ್ಲಿ ಈಗ ನಾನು ಲೆಸನ್ ನೇಮ್ ಹೇಳಿದ್ನಲ್ಲ, ಈ ಲೆಸನ್ ನೇಮ್ ಒಳಗೆ ಬರುವಂಥ ಪ್ರಶ್ನೆಗಳು ಇರ್ತಾವೆ. ಹೆಂಗಂದ್ರೆ ಈಗ ಪಾರ್ಟ್ ಒನ್ ಒಳಗೆ, ಇತಿಹಾಸದ ಪಾರ್ಟ್ ಒನ್ ಒಳಗೆ ಫಸ್ಟ್ ಇತ್ ಅದ್ರೊಳಗೆ ಎಷ್ಟು ಲೆಸನ್ ಅದಾವಲ್ಲ, ಆ ಲೆಸನ್ ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಏನಿರ್ತಾವಲ್ಲ ಕ್ವಶನ್ಸ್, ಇಷ್ಟೂ ಏನು ಮಾಡ್ಕೋಬೇಕು, ಈ ರೀತಿ ನೀವು ಬರ್ಕೋಂತ ಹೋಗ್ಬೇಕು. ಎಷ್ಟು? ಎಂಟು ಲೆಸನ್ ಅದು. ಈ ರೀತಿ ಇತಿಹಾಸಕ್ಕೆ ಸಂಬಂಧಪಟ್ಟಂಗೆ ಅಷ್ಟೆ ಎಂಟು ಲೆಸನದು ಕ್ವಶನ್ಸ ಈ ರೀತಿ ಬರ್ಕೊಂಡು ಹೋದ್ರೆ ಟೋಟಲ್ ನಂಗೆ ಎಪ್ಪತ್ತೆರಡು ಕ್ವಶನ್ ಸಿಗ್ತಾವು. ಎಷ್ಟು? ಎಪ್ಪತ್ತೆರಡು ಕ್ವಶನ್ನ ಸಿಗ್ತಾವೆ. ಅದು ಬರೀ ಓನ್ಲಿ ನಮಗೇನು ಇತಿಹಾಸಕ್ಕೆ ಸಂಬಂಧಪಟ್ಟಂಗೆ. ಅಂದ್ರೆ ನಿಮ್ಗೆ ಒಂದು ಕಡೆ ಏನಾಯಿತು, ನೈನ್ತದ್ದು ಇತಿಹಾಸ ಒಂದು ಕಡೆ ಕವರ್ ಆಯಿತು. ಇದೇ ರೀತಿ ಇದ್ರೊಳಗೆ ಇತಿಹಾಸ ಪಾರ್ಟ್ ಒನ್ ಮತ್ತು ಇತಿಹಾಸದೊಳಗೆ ಪಾರ್ಟ್ ಟು ಅಂದ್ರೆ ಇಲ್ಲಿಗೆ ಸ್ಟಾರ್ಟ್ ಆಗ್ಯದ ನೋಡಿರಿ. ಪಾರ್ಟ್ ಟು ಅಂತ ಇಲ್ಲಿ ಬರ್ದೇನಲ್ಲ, ಇದ್ರೊಳಗೆ ಇಷ್ಟು ಕ್ವಶನ್ ಪ್ಲಸ್ ಇಷ್ಟು ಕ್ವಶನ್ ಟೋಟಲ ನನಗೆ ಇದೇನಾಯಿತು, ನೈನ್ತ್ದ ಕವರ್ ಕ್ವಶನ್ ಆಯಿತು. ಯಾವುದಕ್ಕೆ? ಇತಿಹಾಸಕ್ಕೆ ಸಂಬಂಧಪಟ್ಟಂಗೆ. ಇದು ಏನು ಮಾಡಿರಿ, ಈ ರೀತಿ ಒಂದು ರೆಡಿ ಮಾಡಿ ಒಂದು ಪಿನ್ ಮಾಡಿ ಒಂದು ಕಡೆ ಸಪ್ರೇಟಾಗಿ ಇಟ್ಕೊಳ್ರಿ. ಇದೇ ರೀತಿ ಏನು ಮಾಡ್ಬೇಕು, ನೈನ್ತದ್ದು ನೈನ್ತ್ ಒಳಗೆ ಎಷ್ಟು ಲೆಸನ್ ಅದಾವು ಇದೇ ರೀತಿನೇ ಏನು ಮಾಡ್ಬೇಕು ರೀ, ಇತಿಹಾಸಕ್ಕೆ ಸಂಬಂಧಪಟ್ಟಂಗೆ ನೈನ್ತ್ ಏಯ್ತದ್ದು ಲೆಸನ್ ಅದಾವಲ್ಲ ಒಂದು ಕಡೆ ಬರ್ಕೊಡ್ರಿ. ಸೇಮ್ ಆಗಲೇ ಹೇಳ್ದಂಗೆ ಒಂದು ಕಡೆ ಲೆಸನ್ ಬರೆದಾದ್ಮೇಲೆ ಅದ್ರೊಳಗೆ ಎಷ್ಟು ಪಾಠ ಬರ್ತಾವಲ್ಲ ಆ ಪಾಠದೊಳಗಿನ ಇತಿಹಾಸದ ಕ್ವಶನ್ ಬ್ಯಾಕ್ಗ್ರೌಂಡ್ ಹಿಂದೆ ಇರ್ತಾವಲ್ಲ ಅವನ್ನೇನು ಮಾಡಿರಿ, ಈ ರೀತಿ ನೀವು ಒಂದು ಕಡೆನ ಬರ್ಕೊಡ್ರಿ. ನೋಡಿರಿ, ಇತಿಹಾಸದ ಏಯ್ತದ ಪಾರ್ಟ್ ಒನ್ ಒಳಗೆ ನನಗೆ ಇಷ್ಟು ಕ್ವಶನ್ಸ್ ಸಿಕ್ಕವು. ಇಷ್ಟ ಮುಗ್ದಿಲ್ಲ, ಇನ್ನು ಬ್ಯಾಕ್ಗ್ರೌಂಡ್ ಇಷ್ಟದಾವೆ. ಯಾಕಂದ್ರೆ ಏಯ್ತದೊಳಗೆ ನಮ್ಗೆ ಹಿಸ್ಟ್ರಿ ಕ್ವಶನ್ಸ ಜಾಸ್ತಿ ಸಿಗ್ತಾವು. ಸೊ ಇದ್ರಾಗಿಂದ ಎಲ್ಲ ಏನು ಮಾಡಿರಿ, ಈ ರೀತಿ ಬರ್ಕೊಡ್ರಿ. ಏಯ್ತದ್ದು ಇತಿಹಾಸದ ಸಂಬಂಧಪಟ್ಟಂಗೆ ಮಾತ್ರ, ಬೇರೆ ಸ ಬೇರೆದು ತಗೋಕೆ ಹೋಗಬೇಡ್ರಿ. ಓನ್ಲಿ ಇತಿಹಾಸಕ್ಕೆ ಸಂಬಂಧಪಟ್ಟಂಗೆ ಇಷ್ಟು ಕ್ವಶನ್ಸ ನನಗೆ ಸಿಗ್ತಾವೆ. Part one plus part two, ಇದು ಪಾರ್ಟ್ ಟೂದು ಕ್ವಶನ್ಸ್. ಈ ಕಡೆ ಬರೆದದ್ದು ಪಾರ್ಟ್ ಒನ್. ಅಂದ್ರೆ ಟೋಟಲ್ ನಿಮ್ಗೆ ಏಯ್ತದ ಇಷ್ಟು ಕ್ವಶನ್ಸ ಇತಿಹಾಸ ಸಂಬಂಧಪಟ್ಟಂಗೆ ಒಂದು ಕಡೆ ಸಿಕ್ತು. ಇದು ಒಂದಾಯ್ತಾ. ಇವಾಗ ಏನು ಮಾಡಿರಿ, ಟೆಂತದ್ದು ತೊಗೊಳ್ರಿ. ಇದೇ ರೀತಿ ಟೆಂತ್ ಒಳಗೆ ಫಸ್ಟ್ ಬರ್ದ ಇತಿಹಾಸ, ಇದ್ರೊಳಗೆ ಇತಿಹಾಸದೊಳಗೆ ಸೇಮ್ ಬರ್ಕೊಡ್ರಿ. ಎಷ್ಟು ಲೆಸನ್ ಬರ್ತಾವಲ್ಲ ಪಾರ್ಟ್ ಒನ್ ಪಾರ್ಟ್ ಟು ಒಂದು ಕಡೆ ಬರ್ಕೊಂಡು ಅದ್ರೊಳಗಿನ ಸಬ್ ಕ್ವಶನ್ಸ್ ಏನಿರ್ತಾವಲ್ಲ ಬ್ಯಾಕ್ಗ್ರೌಂಡ್ ಇವನ್ನ ಈ ರೀತಿ ಸಪ್ರೇಟ್ ಮತ್ತೆ ಬರ್ಕೊಳ್ಬೇಕು ಕ್ವಶನ್ಸ್. ಓನ್ಲಿ ಇತಿಹಾಸಕ್ಕೆ ಸಂಬಂಧಪಟ್ಟಂಗೆ ಹೇಳ್ತಿದ್ದೀನಿ ಮೊದಲು, ಆಮೇಲೆ ಬೇರೆ ಬೇರೆ ಬರ್ತಾವೆ. ಈಗ ನೋಡಿರಿ, ಈಗ ಟೆಂತದೊಳಗೆ ಇಷ್ಟು ಕ್ವಶನ್ಸ್ ಬರ್ತಾವೆ ಬ್ಯಾಕ್ಗ್ರೌಂಡ್. ಮುಗೀತಾ? ಅಂದರೆ ನಿಮ್ಗೆ ಏನು ಇದರಿಂದ ಏನು ಕಾನ್ಫಿಡೆಂಟ್ ಬಂತು, ನಾನು ಇತಿಹಾಸಕ್ಕೆ ಸಂಬಂಧಪಟ್ಟಂಗೆ ಟೋಟಲ ಈ ಮೂರು ಕ್ವಶನ್ಸನ್ನ ಕವರ್ ಮಾಡಬೇಕು. ಇವಿಷ್ಟು ಕ್ವಶನ್ಸ್ ಓದಿದ್ರಂದ್ರೆ ಹಿಸ್ಟ್ರಿ ಒಳಗೆ ಇತಿಹಾಸದೊಳಗೆ ನಿಮಗೆ ಯಾವುದೇ ಪ್ರಶ್ನೆ ಕೇಳಿದ್ರು ನೀವು ಆನ್ಸರ್ ಮಾಡೋಕೆ ಕೆಪೇಬಲ್ ಇರ್ತೀರಿ. ಬರೀ ಇವನು ಕ್ವಶನ್ ಬರ್ಕೊಂಡು ನೋಡ್ಕೊತ ಕುಂತ್ರೆ ಆಗೋದಿಲ್ಲ. ಏನು ಮಾಡ್ಬೇಕಂದ್ರೆ ಈ ಒಂದೊಂದು ಕ್ವಶನ್ ಏನಿರ್ತಾವಲ್ಲ ಅವನ್ನ ಈ ರೀತಿ ಒಂದು ಸಪ್ರೇಟ್ ಬುಕ್ಕರೆ ಮಾಡಿರಿ, ಇಲ್ಲ ಈ ರೀತಿ ಪೇಪರ್ಸನ್ನೇ ತೊಗೊಳ್ರಿ, ನಿಮಗೆ ಬಿಟ್ಟದ್ದು. ಬುಕ್ಕನ್ನು ಮಾಡಿದ್ರೆ ಬೆಟರ್ ಅನ್ಸುತ್ತೆ. ಇತಿಹಾಸಕ್ಕೆ ಸಂಬಂಧಪಟ್ಟಂಗೆ ಈಗ ನಾ ಏಯ್ತಕ್ಕೆ ಸ್ಟಾರ್ಟ್ ಮಾಡಿದ್ನಪ್ಪ ಅಂದ್ರೆ ಏಯ್ತ್ ಒಳಗೆ ಫಸ್ಟ್ ಕ್ವಶನ್ ಏನೈತಿ ಅಥವಾ ನೈನ್ತದೊಳಗೆ ಏನೈತಿ, ಹಿಂಗೆ ಸಪ್ರೇಟ. ಈಗ ಫಸ್ಟ್ ನಾನು ನೈನ್ತ್ ಒಳಗೆ ಫಸ್ಟ್ ಕ್ವಶನ್ ಏನೈತಿ, ಯೇಸು ಕ್ರಿಸ್ತನ ಜೀವನ ಮತ್ತು ಬೋಧನೆಯನ್ನು ವಿವರಿಸಿರಿ ಅಂತ ಐತಿ. ಈ ಕ್ವಶನನ್ನು ಇಲ್ಲಿ ನಾನು ಸಪ್ರೇಟ್ ಆನ್ಸರ್ ಬರ್ಕೊಂತ ಹೋಗ್ಬೇಕು. ಅಂದ್ರೆ ಫಸ್ಟ್ ನೀವು ಆನ್ಸರ್ ಬರ್ಯಾಕೆ ಹೋಗ್ಬೇಡ್ರಿ, ಫಸ್ಟ್ ಓದ್ಕೊಳ್ರಿ. ಓದ್ಕೊಂಡು ನಿಮಗೆ ಪರ್ಫೆಕ್ಟ್ ಆದಮೇಲೆ ಅದನ್ನು ಬರ್ದು ತೆಗ್ಯಾಕ ಪ್ರಾಕ್ಟೀಸ್ ಮಾಡಿರಿ. ವಿತ್ ಟೈಮಿಂಗ್ ಹಚ್ಚಿ ಓದಬೇಕು, ಟೈಮಿಂಗ್ ಹಚ್ಚಿ ಬರಿಬೇಕು. ಟೈಮಿಂಗ್ ಅಂದ್ರೆ ಇದನ್ನು ಬರಿಬೇಕಾದ್ರೆ ನೀವು ಮಿನಿಮಮ್ ಎರಡೂವರೆಯಿಂದ ಮೂರು ನಿಮಿಷನಾಗ ಕವರ್ ಆಗಬೇಕಿದು. ಇವಿಷ್ಟು ಪಾಯಿಂಟ್ಸ್ ಎಷ್ಟಂದ್ರೆ ಮ್ಯಾಕ್ಸಿಮಮ್ ಎರಡೂವರೆ ನಿಮಿಷನಾಗ ಕವರ್ ಆಗ್ಬೇಕು. ಅಂದ್ರೆ ನಮಗೆ ಎಲ್ಲ ಕ್ವಶನ್ನ ಟಚ್ ಮಾಡೋಕ್ಕಾಗುತ್ತೆ. ಈ ಕ್ವಶನ್ಗೆ ಎಷ್ಟರಿಂದ ಎರಡರಿಂದ ಅಥವಾ ಒಂದೂವರೆ ನಿಮಿಷನ ತಿಳ್ಕೊಳ್ರಿ. ಅಂದ್ರೆ ನಿಮಗೆ ಎಕ್ಸಾಮ್ ಹಾಲ್ನಾಗ ಬರಿಬೇಕಂದ್ರೆ ಟೂ ನಿಮ್ಮ ಎರಡು ನಿಮಿಷ, ಎರಡೂವರೆ ನಿಮಿಷ, ಮ್ಯಾಕ್ಸಿಮಮ್ ಮೂರು ನಿಮಿಷ, ಅದಕ್ಕಿಂತ ಹೆಚ್ಚಿಗೆ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ತೊಗೊಂಡಿದ್ರೆ ಟೈಮ್ ನಮ್ಗೆ ಬರೆಯೋಕೆ ಸಾಲೋದಿಲ್ಲ. ಈ ರೀತಿ ಏನು ಮಾಡಿರಿ, ಫಸ್ಟ್ ಕ್ವಶನ್ ಓದಬೇಕು, ಈ ಕಡೆ ಆನ್ಸರ ನೀವು ಒಂದು ಕಡೆ ನೋಟ್ಸ್ ಮಾಡ್ಕೊತ ಹೋಗಬೇಕು. ಇದೇ ರೀತಿ ಸೆಕೆಂಡ್ ಕ್ವಶನ್ ಏನಿದೆ ನೋಡಿರಿ, ಕ್ರೈಸ್ತ ಧರ್ಮದ ಕೊಡುಗೆಗಳೇನು? ಆಮೇಲೆ ಕ್ರೈಸ್ತ ಧರ್ಮದ ಕೊಡುಗೆಗಳು ಅಥವಾ ನಾನಿಲ್ಲಿ ಕ್ರೈಸ್ತ ಧರ್ಮದ ಬೋಧನೆಗಳು ಅಂತ ಬರ್ಕೊಂಡೇನೆ. ಯಾಕಂದ್ರೆ ಟೆಕ್ಸ್ಟ್ ಬುಕ್ ಒಳಗೆ ಬೋಧನೆಗಳು ಕೇಳಿಲ್ಲ, ಅದನ್ನು ನಾನು ಎಕ್ಸ್ಟ್ರಾ ಕೇಳಬಹುದು ಅಂತೇಳಿ ಯಾವ ಮೇನ್ ಹೈಲೈಟ್ ಲೈನ್ ಇರ್ತಾವಲ್ಲ ಅವನ್ನ ಏನು ಮಾಡಿರಿ ಸಪ್ರೇಟಾಗಿ ಅವನ್ನೂ ಬರ್ಕೊಳ್ರಿ. ಬರೀ ಬ್ಯಾಕ್ಗ್ರೌಂಡ್ ಇರುವಂಥ ಕ್ವಶನಸ್ ಅಷ್ಟೇ ಓದುವಂಗಿಲ್ಲ, ಒಳಗಡೆ ಬುಕ್ನಲ್ಲಿ ಒಂದೊಂದು ಕ್ವಶನ್ನ ಬಿಟ್ಟಿರ್ತಾರೆ. ನೀವು ಅದರ ಹೆಡ್ಲೈನ್ ಏನಿರ್ತಾವಲ್ಲ ಆ ಕ್ವಶನ್ನ ಹಾಕ್ಕೊಂಡು ಸಪ್ರೇಟಾಗಿ ಓದಬೇಕಾಗತ್ತೆ. ಈಗೇನಿದು ಯೇಸು ಕ್ರಿಸ್ತನ ಬೋಧನೆಗಳು ಅಂಥೇಳಿ ಫಸ್ಟ್ ಏನು ಮಾಡಿರಿ, ಓದ್ಕೊಳ್ರಿ. ಓದ್ಕೊಂಡಾದ್ಮೇಲೆ ಈ ರೀತಿ ಮತ್ತು ಏನು ಮಾಡಿರಿ, ಪಾಯಿಂಟ್ಸ್ ಮಾಡಿ ನಿಮ್ಮ ಓನ್ ಬರೆಯೋಕೆ ಟ್ರೈ ಮಾಡಿರಿ. ಇದನ್ನು ನೋಡ್ಕೊಂಡು ಬರ್ಯಾಕೆ ಹೋಗ್ಬೇಡ್ರಿ, ಓದ್ಕೊಳ್ರಿ. ಓದಿ ಆದಮೇಲೆ ಓನ್ ಬರೀರಿ. ಇದೇ ರೀತಿ ಕ್ರೈಸ್ತ ಧರ್ಮದ ಪ್ರಚಾರ ಹೇಗೆ ಆಯಿತು ಅಥವಾ ಪ್ರಸಾರ ಹೇಗೆ ಆಯಿತು ಅದನ್ನು ಮತ್ತು ಈ ರೀತಿ ನೀವೇನು ಮಾಡಬೇಕು, ಸಬ್ ಪಾಯಿಂಟ್ ಹಾಕ್ಕೊಂಡು ಬರೀಬೇಕು, ಓದ್ಕೊಂಡು ಬರೀರಿ. ನೆಕ್ಸ್ಟ್ ಇದಾದಮೇಲೆ ಮತ್ತೆ ಬ್ಯಾಕ್ಗ್ರೌಂಡ್ ಏನು ಮಾಡಿರಿ, ನೆಕ್ಸ್ಟ್ ಕ್ವಶನ್ ಕ್ರೈಸ್ತ ಧರ್ಮದ ಕೊಡುಗೆಗಳು ಅಂದ್ರೆ ನಿಮಗೇನು ಸಿಗುತ್ತಂದ್ರೆ ಇದ್ರಾಗ ಇಷ್ಟು ಲೆಸನ್ ಅಥವಾ ನಿಮ್ಗೆ ಇಷ್ಟು ಸಿಲೆಬಸ ಕವರ್ ಮಾಡಿದ ಒಂದು ಕಾನ್ಫಿಡೆಂಟ್ ಸಿಗುತ್ತೆ. ಈಗ ನಾವು ಬುಕ್ನ್ಯಾಗ ಎಲ್ಲರೇ ಒಂದು ಓದಿದೆ, ಈಸಿ ಇತ್ತು, ಅದು ಓದೀನಿ, ನಾವು ಓದೇನು ಬಿಡು, ಕವರ್ ಮಾಡೇನು ಬಿಡು ಅಂತ ಅನಿಸ್ತೈತಿ ಅದು. ಆದ್ರೆ ಕ್ವಶನ್ ಪೇಪರ್ ನೋಡಿದ್ರೆ ನಾವೇನು ಓದಿರೋದಿಲ್ಲ. ಅದಕ್ಕೆ ಏನು ಮಾಡಿರಿ, ಸೀರಿಯಲ್ಲಾಗಿ ಈ ರೀತಿ ನೀವು ಕ್ವಶನನ್ನು ತಕ್ಕೊಳ್ರಿ. ತಕ್ಕೊಂಡಾದ್ಮೇಲೆ ಅದೇ ರೀತಿನೇ ಏನು ಮಾಡಿರಿ, ಓದ್ಕೊತ ಹೋದಿದ್ರೆ ನಿಮ್ಗೆ ಸಿಲೆಬಸ್ ಇಷ್ಟು ಕವರ್ ಆಗುತ್ತೆ. ಹಿಂಗೆ ಕ್ವಶನ್ ಏನು ಮಾಡ್ಕೊತ ಹೋಗ್ರಿ, ಓದಿದ್ದನ್ನು ಹಿಂಗೆ ಒನ್ ಬೈ ಒನ್ ಓದ್ಕೊಳ್ರಿ. ಆಮೇಲೆ ನೆಕ್ಸ್ಟ್ ಡೇ.
ಡೈಲಿ ಒಂದು ಅಂದ್ರೆ ನೀವು ಏನಂದ್ರೆ ಒಂದು ಎರಡರಿಂದ ಮೂರು ಲೆಸನ್ ಅಂದರೂ ಕವರ್ ಮಾಡ್ಬೇಕು. ಯಾಕಂದ್ರೆ ಇವು ನಮಗೇನು ಹೊಸ ವಿಷಯ ಎಲ್ಲ. ಏಯ್ತ್, ನೈನ್ತ್, ಟೆಂತ್ ನಾವು ಕಲಿಬೇಕಾದ್ರೆ ಓದೇ ಬಿಟ್ಟಿವಲ್ಲ. ಈ ನಮಗೇನು ಓನ್ಲಿ ಹೈಲೈಟ್ಸ್ ವಿತ್ ಪರ್ಟಿಕ್ಯುಲರ್ ಆಗಿ ಬರೀಬೇಕು. ಅದಕ್ಕೆ ನೆನಪಿರೋಗೋಸ್ಕರ ನಾವೇನು ಮಾಡ್ತೀವಿ, ಅಲ್ಲೆಲ್ಲ ಏನು ಮಿಸ್ಟೇಕ್ ಆಗಿರ್ತಾವಲ್ಲ ಅದನ್ನು ಫಿಲ್ಲಪ್ ಮಾಡ್ಕೊಳಕ್ಕೆ, ಆಮೇಲೆ ಟೈಮ್ ಹಚ್ಚಿ ಬರೆಯೋದಕ್ಕಷ್ಟೇ ನಮ್ಗೆ ಇದು ಬೇಕಾಗತ್ತೆ. ನಾವೇನು ಹೊಸ ವಿದ್ಯೆನಂದ್ರೂ ಕಲಿಯಾಕತ್ತಿಲ್ಲ, ಎಲ್ಲ ಓದಿಬಿಟ್ಟಿವಿ ನಾವು. ಇದ್ರೊಳಗೆ ಅಲಾವುದ್ದೀನ್ ಖಿಲ್ಜಿ ಆಡಳಿತ ಬಗ್ಗೆ ಓದಿವಿ, ಮಹಮ್ಮದ್ ಬನ್ ಮಹಮ್ಮದ್ ಬಿನ್ ತುಘಲಕನ ಆಡಳಿತ ವ್ಯವಸ್ಥೆ, ಇವೆಲ್ಲ ಓದಿದ್ವು ಅದಾವು. ಇವೇನು ಹೊಸ ವಿಷಯಗಳಲ್ಲ. ನಮಗೇನಾಗಿರುತ್ತೆ, ಸ್ವಲ್ಪ ಮರುವಾಗಿರುತ್ತೆ. ಯಾಕಂದ್ರೆ ಗ್ಯಾಪ್ ಆದಮೇಲೆ ಏನಾಗುತ್ತೆ, ಮರುವಾಗುತ್ತೆ. ಅದಕ್ಕೇನು ಮಾಡಿರಿ, ಇದ್ರಾಗ ಏನು ಹೊಸ ವಿದ್ಯೆನೂ ಇಲ್ಲ. ಕಲ್ಕೊಂಡು ಕರೆಕ್ಟಾಗಿ ನೋಟ್ಸ್ ಮಾಡ್ಕೊಂಡು ಓದೋದನ್ನು ಮೊದಲು ಕಲಿಯಿರಬೇಕು. ಆಮೇಲೆ ಈ ರೀತಿ ಸಪ್ರೇಟ್ ಮೊದಲು ನೀವೇನು ಮಾಡಿಕೊಡ್ರಿ ಕ್ವಶನನ್ನು. ಕ್ವಶನ್ ಪೇಪರ್ ಮೀನ್ಸ್ ನೀವು ಓನಾಗಿ ಕ್ವಶನ್ ಪೇಪರ್ ರೆಡಿ ಮಾಡ್ಕೋಬೇಕು. ಇದೇ ರೀತಿ ಬರೀ ನಾ ಹಿಸ್ಟ್ರಿ ಮಾಡಿದೆ, ಇಷ್ಟು ಮುಗೀತು. ಇದು ಓನ್ಲಿ ಹಿಸ್ಟ್ರಿ ಪರ್ಪೋಸ್ಗೆ ಅಷ್ಟೇ ನಾ ಹೇಳಿದ್ದು. ಹಿಸ್ಟ್ರಿ ಆದಮೇಲೆ ಇದ್ರೊಳಗಿನ್ನೂ ಸಾಕಷ್ಟು ಬರ್ತಾವೆ, ಜಾಗ್ರಫಿ ಬರುತ್ತೆ, ಆಮೇಲೆ ಪೊಲಿಟಿಕಲ್. ನೆಕ್ಸ್ಟ್ ಇದ್ರೊಳಗೆ ನಮಗೆ ಬೇಕಾಗಿರುವಂಥದ್ದು ರಾಜ್ಯಶಾಸ್ತ್ರ. ರಾಜ್ಯಶಾಸ್ತ್ರದೊಳಗೆ ಏನು ಭಾಳ ಲೆಸನ್ ಇರುವುದಿಲ್ಲ. ಇದು ಮೂರು ನಾಲ್ಕು ಮೂರು ನಾಲ್ಕು ಎರಡು ಮೂರು ಈ ರೀತಿ ಇರ್ತಾವಲ್ಲ. ಸೇಮ್ ಈಗ ಏನು ಹೇಳಿದ್ನಲ್ಲ ಇತಿಹಾಸ, ಅದೇ ರೀತಿನ ಏನು ಮಾಡಿರಿ, ರಾಜ್ಯಶಾಸ್ತ್ರ ಪಾರ್ಟ್ ಒನ್, ಪಾರ್ಟ್ ಟು, ಅದ್ರೊಳಗೆ ಏಯ್ತ್, ನೈನ್ತ್, ಟೆಂತ್, ಇದೇ ರೀತಿ ಏಯ್ತ್, ನೈನ್ತ್, ಟೆಂತ್ ಬರ್ಕೊಂಡು ಅದ್ರ ಒಳಗಿನ ಕ್ವಶನ್ಸನ್ನು, ಬ್ಯಾಕ್ಗ್ರೌಂಡ್ ಇರುವಂಥ ಕ್ವಶನ್ನ ವಿತ್ ಮಿಡ್ಲ್ ಏನಿರ್ತಾವಲ್ಲ ಹೈಲೈಟ್ ಇರುವಂಥ ಕ್ವಶನನ್ನು ಬರ್ಕೊಳ್ಳೋದು. ಇದೇ ರೀತಿ ಫಸ್ಟ್ ಕ್ವಶನ್ ಬರ್ಕೊಂಡು ರೆಡಿ ಮಾಡ್ಕೊಳ್ರಿ. ಕ್ವಶನ್ಗೆ ಆನ್ಸರ್ ಹುಡುಕಿ ಅದು ಓನಾಗಿ ಎರಡರಿಂದ ಮೂರು ನಿಮಿಷ ಒಳಗೆ ಪ್ರಾಕ್ಟೀಸ್ ಮಾಡಿ. ಈ ರೀತಿ ಸಪ್ರೇಟ್ ಅಂದರೆ ಇದು ಏನಂತೀವಿ, ಸಾಫ್ಟ್ ಕಾಪಿ ಅಂತ ಹೇಳ್ತೀನಿ ನಾನು. ಅಂದರೆ ಎಲ್ಲ ರೆಡಿ ಫುಡ್ ಇರುವಂಥದ್ದು ಇದು. ಯಾವಾಗ ನಮ್ಮ ಕಾಲ್ಫಾರ್ಮ್ ಆಯ್ತಪ್ಪ ಅಂದಾಗ ಓನ್ಲಿ ನಮಗೇನಾಗಿರಬೇಕು, ರಿವಿಷನ್ ಮಾಡ್ಕೋಬೇಕು ನಾವು. ಅವಾಗ ಓದುವಾಗ ಕುಂದ್ರು ಆಗಿಲ್ಲ. ನಮಗೇನಾಗಿರಬೇಕು, ಆಗಿನ ಟೈಮ್ದಾಗ ಓನ್ಲಿ ನಾವು ರಿವಿಷನ್ ನೋಡ್ಕೋಬೇಕು. ಓ, ಈ ಕ್ವಶನ್ ಓದಿನಲ್ಲ, ಇದು ಇಷ್ಟು ಪಾಯಿಂಟ್, ಇದು ಕ್ವಶನ್ ಓದಿನಲ್ಲ, ಇಷ್ಟು ಪಾಯಿಂಟ್, ಈ ರೀತಿ ನೋಡ್ಕೊಳಕ್ಕೆ ನಮಗಿದೇನಿದು ಸಾಫ್ಟ್ ಕಾಪಿ. ಈಗೆಲ್ಲ ನಾವೇನು ಪ್ರಾಕ್ಟೀಸ್ ಮಾಡ್ತೀವಲ್ಲ ಅದೆಲ್ಲ ಹಾರ್ಡ್ ಕಾಪಿ ಇದ್ದಂಗೆ. ಅಂದ್ರೆ ಓನ್ಲಿ ನಮ್ಗೆ ಪ್ರಾಕ್ಟೀಸ್ ಪ್ರಪೋಸ್ ಪ್ರಾಕ್ಟೀಸ್ ಪರ್ಪೋಸ್ಗಷ್ಟೇ ನಾವು ಇಟ್ಕೊಂಡಿರೋದು. ಇವೇನಿರ್ತಲ್ಲ ನಮಗೆ ಒರಿಜಿನಲ್. ನಾಳೆ ಎಕ್ಸಾಮ್ ಕಾಲ್ಫಾರ್ಮ್ ಆತಂದ್ರೆ ಓನ್ಲಿ ಈ ನೋಟ್ಸ್ ಮಾತ್ರ ನಮ್ಮ ಕೈಯಲ್ಲಿರ್ಬೇಕು ವಿತ್ ಈ ಕ್ವಶನ್ ಪೇಪರ್, ಈ ಆನ್ಸರ್ ಶೀಟ್ಸ್, ಇವೆರಡು ಇತ್ತಂದ್ರೆ ನೀವು ಬೇರೆ ಓದೋ ಅವಶ್ಯಕತೆ ಇಲ್ಲ. ಇದೇ ರೀತಿ ಏನು ಮಾಡಿರಿ, ಬೇರೆ ಬೇರೆ ಸಬ್ಜೆಕ್ಟದು ಅಥವಾ ಇದ್ರ ಒಳಗಿಂದ ಹಿಸ್ಟ್ರಿ ಒಳಗಿಂದ ಪಾರ್ಟ್ಸ್ ಯಾವುದು, ಜಾಗ್ರಫಿ ಬರುತ್ತೆ, ಸೋಷಿಯಾಲಜಿ ಬರುತ್ತೆ, ಎಕನಾಮಿಕ್ಸ್ ಬರುತ್ತೆ, ವ್ಯವಹಾರ ಅಧ್ಯಯನ ಬರುತ್ತೆ. ಇದು ಏನು ಭಾಳ ಬರೋದಿಲ್ಲ. ವ್ಯವಹಾರ ಅಧ್ಯಯನದೊಳಗೆ ಓನ್ಲಿ ಒನ್ ಒನ್ ಲೆಸನ್ ಬರ್ತಾವೆ. ಏಯ್ತ್, ನೈನ್ತ್, ಟೆಂತ್, ಸಿಕ್ಸ್ತ್ ಅಥವಾ ಸೆವೆಂತ್ ಇಲ್ಲಿವರೆಗೂ ಇಲ್ಲಿ ಒಂದು ಒಂದು ಅಥವಾ ಮ್ಯಾಕ್ಸಿಮಮ್ ಎರಡು ಲೆಸನ್ ಬಿಟ್ಟರೆ ಹೆಚ್ಚಿಗೆ ಬರೋದಿಲ್ಲ. ಟೋಟಲ್ ನಿಮ್ಗೆ ಏಳರಿಂದ ಎಂಟು ಲೆಸನ್ವರೆಗೂ ಅಷ್ಟು ಆಗ್ತಾವೆ. ಇವೇನು ಈಸಿ, ಒಂದು ನಾಲ್ಕು ಒಂದು ವಾರ ಇದನ್ನು ಓದಿಬಿಟ್ರೆ ಮುಗಿದೋಯ್ತು. ಅದೇ ರೀತಿ ಎಕನಾಮಿಕ್ಸ್ ಏನು ಬರ್ತಾವೆ, ಎರಡು ಲೆಸನ್ ಎಲ್ಲದ್ರಾಗೂ ಎರಡು ಎರಡು ಎರಡು, ಇದು ಒಂದು ಹತ್ತು ಹದಿನೈದು ಲೆಸನ್ ಆಗ್ತಾವೆ. ಇದೇ ರೀತಿ ಭೂಗೋಳಶಾಸ್ತ್ರ ಒಳಗೆ ಏನು ಟಫ್ ಆಗೋದಿಲ್ಲ. ಇದೇ ರೀತಿ ನಾ ಏನು ಹೇಳಿದ್ನಲ್ಲ, ಇದೇ ಪ್ಯಾಟರ್ನ್ದೊಳಗನ ಸ್ಟಡಿ ಮಾಡಿದ್ರೆ ನಿಮಗೆ G P S T R ವಿವರಣಾತ್ಮಕ ಪರೀಕ್ಷೆದೊಳಗೆ ನೂರ ಐವತ್ತಕ್ಕೆ ನೂರ ಐವತ್ತೂ ತಗೋ ಕೆಪೇಬಲ್ಲೇ ಬರುತ್ತೆ. ಯಾಕಂದ್ರೆ ಐವತ್ತು ಏನಿರ್ತಾವೆ ಸ ಇದು ಅಬ್ಜೆಕ್ಟಿವ್ ಕ್ವಶನ್ಸ್ ಇರ್ತಾವೆ, ಇನ್ನು ನೂರು ಏನಿರ್ತಾವೆ ಡಿಸ್ಕ್ರಿಪ್ಟಿವ್ ಇರ್ತಾವೆ. ನೀವು ಏನಾದರೂ ಡಿಸ್ಕ್ರಿಪ್ಟಿವ್ ಅಷ್ಟು ಕವರ್ ಬುಕ್ಕಿಗೆ ಬುಕ್ಕನ್ನು ಕವರ್ ಮಾಡಿದ್ರಿ ಅಂದ್ರೆ ಆ ಐವತ್ತರಲ್ಲಿ ಐವತ್ತಕ್ಕೂ ತಗೋ ಹೋಗೋಷ್ಟು ಕೆಪಾಸಿಟಿ ನಮಗೆ ಯಾಕೆ ಇರ್ ಇರ್ತೈತೆ ಹಂಡ್ರೆಡ್ ಪರ್ಸೆಂಟ್ ಯಾಕೆ ಇರ್ತೈತಪ್ಪ ಅಂದ್ರೆ ನಾವು ಪಿನ್ ಟು ಪಿನ್ ಒಂದೊಂದು ಕ್ವಶನ್ ವಿತ್ ಆನ್ಸರ್ ವಿತ್ ಬುಕ್ಕನ್ನು ಸ್ಟಡಿ ಮಾಡಿರ್ತೀವಿ. ಬುಕ್ಕನ್ನು ಸ್ಟಡಿ ಮಾಡಿರ್ಬೇಕಾದ್ರೆ ಮಿಡ್ಲ್ ಕ್ವಶನ್ ಕೇಳಿದ್ರೆ ನಾವು ನೂರಕ್ಕೆ ನೂರು ಬರೆದೇ ಬರಿತೀವಿ. ಇದ್ರಾಗಂತೂ ಡೌಟನ್ನ ಇಲ್ಲ. ಇದನ್ನು ಹೇಳ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಇದು ಸಕ್ಸಸ್ ಆಗೇ ಆಗುತ್ತೆ. ಬೇಕಾದ್ರೆ ನನ್ನ ಫಾಲೋ ಮಾಡಿರಿ. ನಾನು ಫಾಲೋ ಮಾಡಿದ ಮೇಲೆ ನಾ ಹೇಳುವಂಥ ಟಿಪ್ಸ್ ರೀತಿ ಓದಿದ್ರಿ ನೀವು ನೂರಕ್ಕೆ ನೂರ ಸ್ಕೋರ್ ಮಾಡೇ ಮಾಡ್ತೀರಿ. ಮಾಡ್ಲಿಕ್ಕಂದ್ರೆ ನನಗೆ ಹೇಳ್ರಿ. ಹ್ಞೂ ಇದೇ ರೀತಿ ನಾನು ಮತ್ತು ಜಾಗ್ರಫಿ, ಪೊಲಿಟಿಕಲ, ಎಕನಾ ಎಕನಾಮಿಕ್ಸ್ ಮತ್ತು ವ್ಯವಹಾರ ಅಧ್ಯಯನ ಬೇರೆ ನೋಟ್ಸನ್ನು ಮಾಡೀನಿ, ಹೇಳ್ತೀನಿ. ಆದರೆ ಫಸ್ಟ್ ಈಗ ಹಿಸ್ಟ್ರಿನ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ನಾನು ಹೇಳ್ಕೊಟ್ಟಿದ್ದೀನಿ. ಈ ರೀತಿ ಓದ್ರಿ. ಓದಿ ನಿಮ್ಗೆ ಕರೆಕ್ಟ್ ಅನಿಸಿದ್ರೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲ ಇದು ತಪ್ಪೈತಿ ಹಿಂಗೆ ಮಾಡೋಣ ಅಂತ ಹೇಳಿದ್ರೆ ಅದನ್ನು ನಾನು ತಿದ್ಕೊತೀನಿ. ನಿಮ್ಗೆ ನನ್ನ ಕ್ಲಾಸು ಇಷ್ಟ ಆಯ್ತಪ್ಪ, ನಾನು ಹೇಳೋ ಸಜೆಷನ್ ನಿಮ್ಗೆ ಇಷ್ಟ ಆಯ್ತಂದ್ರೆ ನನ್ನ ಕ್ಲಾಸನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ನಮಸ್ಕಾರ.